ಎಲ್ಲರಿಗೂ ನಮಸ್ಕಾರಗಳು. ಎಂಟನೆಯ ತರಗತಿ ಪಾಠ ಮೂರು ಗಾಂಧೀಜಿಯ ಬಾಲ್ಯ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಂಕಿತ ಗುರುತು, ಅನಿತಿ ಅಂದರೆ ಆಜ್ಞೆ, ಕಲೆ ನೈಪುಣ್ಯತೆ, ಆದರ ಗೌರವ, ಆರ್ತ ಕಷ್ಟಕ್ಕೆ, ಕಾಪಿ ನಕಲು, ಪಿತೃ ತಂದೆ, ಪೈಕ್ ಅಂದರೆ ಸಂಬಂಧದಲ್ಲಿ, ವಿಲಾಪ ಅಳುವಿಕೆ, ಕ್ಲೇಶ ದುಃಖ, ಗುದರಿಸು ಅಬ್ಬರಿಸು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತ ಉಪಾಧ್ಯಾಯರು ಏಕೆ ಸೂಚಿಸಿದರು? ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಏಕೆ ಸೂಚಿಸಿದರು? ಗಾಂಧೀಜಿಯವರು ಪರೀಕ್ಷೆಯಲ್ಲಿ ಬರೆದ ಕೆಟಲ್ ಎಂಬ ಶಬ್ದ ತಪ್ಪಾಗಿರುವುದರಿಂದ ಉಪಾಧ್ಯಾಯರು ಕಾಪಿ ಮಾಡುವಂತೆ ಸೂಚಿಸಿದರು. ಗಾಂಧೀಜಿಯವರು ಪರೀಕ್ಷೆಯಲ್ಲಿ ಬರೆದ ಕೆಟಲ್ ಎಂಬ ಶಬ್ದ ತಪ್ಪಾಗಿರುವುದರಿಂದ ಉಪಾಧ್ಯಾಯರು ಕಾಪಿ ಮಾಡುವಂತೆ ಸೂಚಿಸಿದರು. ಉಪಾಧ್ಯಾಯರು ಸೂಚಿಸಿದರು. ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ ಏಕೆ? ಪರೀಕ್ಷೆಯಲ್ಲಿ ಕಾಪಿ ಮಾಡುವುದು ತಪ್ಪು ಎನಿಸಿತ್ತು, ಆದ್ದರಿಂದ ಗಾಂಧೀಜಿ ಕಾಪಿ ಮಾಡಲಿಲ್ಲ. ಪರೀಕ್ಷೆಯಲ್ಲಿ ಕಾಪಿ ಮಾಡುವುದು ತಪ್ಪು ಎನಿಸಿತ್ತು, ಆದ್ದರಿಂದ ಗಾಂಧೀಜಿ ಕಾಪಿ ಮಾಡಲಿಲ್ಲ. ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ ಏಕೆ? ವಿದ್ಯಾರ್ಥಿಗಳು ಕಾಪಿ ಮಾಡದಂತೆ ನೋಡಿಕೊಳ್ಳುವುದು ಉಪಾಧ್ಯಾಯರ ಕರ್ತವ್ಯ, ಆದ್ದರಿಂದ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ. ವಿದ್ಯಾರ್ಥಿಗಳು ಕಾಪಿ ಮಾಡದಂತೆ ನೋಡಿಕೊಳ್ಳುವುದು ಉಪಾಧ್ಯಾಯರ ಕರ್ತವ್ಯ, ಆದ್ದರಿಂದ ಕಾಪಿ ಮಾಡ ಮಾಡಲು ಸೂಚಿಸುವುದು ಸರಿಯಲ್ಲ. ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಏಕೆ ಕಡಿಮೆ ಆಗಲಿಲ್ಲ? ಹಿರಿಯರ ದೋಷಗಳನ್ನು ಎತ್ತಿ ತೋರಿಸದೇ ಇರುವುದು ಗಾಂಧೀಜಿಯವರ ಸ್ವಭಾವವಾಗಿತ್ತು, ಆದ್ದರಿಂದ ಉಪಾಧ್ಯಾಯರ ಮೇಲೆ ಗೌರವ ಕಡಿಮೆ ಆಗಲಿಲ್ಲ. ಹಿರಿಯರ ದೋಷಗಳನ್ನು ಎತ್ತಿ ತೋರಿಸ್ ತೋರಿಸದೇ ಇರುವುದು ಗಾಂಧೀಜಿಯವರ ಸ್ವಭಾವವಾಗಿತ್ತು, ಆದ್ದರಿಂದ ಉಪಾಧ್ಯಾಯರ ಮೇಲೆ ಗೌರವ ಕಡಿಮೆ ಆಗಲಿಲ್ಲ. ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳ್ಯಾರು? ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು ಶ್ರವಣಕುಮಾರ ಮತ್ತು ರಾಜ ಹರಿಶ್ಚಂದ್ರ. ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಗಾಂಧೀಜಿಯವರ ಬಾಲ್ಯದಲ್ಲಿದ್ದ ಸ್ವಭಾವಗಳ್ಯಾವುವು? ಗಾಂಧೀಜಿಯವರು ಬಾಲ್ಯದ ಆ ಕಾಲದಲ್ಲಿ ಶಿಕ್ಷಕರಾಗಲಿಲ್ಲ, ಸ್ನೇಹಿತರಾಗಲಿಲ್ಲ, ಸುಳ್ಳು ಹೇಳುತ್ತಿರಲಿಲ್ಲ. ಶಿಕ್ಷಕರಿಗಾಗಲಿ ಸಾರಿ ಗಾಂಧೀಜಿಯವರು ಬಾಲ್ಯದ ಆ ಕಾಲದಲ್ಲಿ ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಸುಳ್ಳು ಹೇಳುತ್ತಿರಲಿಲ್ಲ. ಬಹಳ ನಾಚಿಕೆ ಸ್ವಭಾವದರಾಗಿದ್ದರು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ಪುಸ್ತಕ ಪಾಠಗಳೇ ಇವರ ಗೆಳೆಯರು. ಯಾರಾದರೂ ಕುಚೋದ್ಯ ಮಾಡುವುದು, ಕುಚೇಷ್ಟೆ ಮಾಡುವುದು ಎಂಬ ಭಯವಿತ್ತು. ಯಾರೊಂದಿಗೂ ಮಾತನಾಡುವ ಧೈರ್ಯ ಇರಲಿಲ್ಲ. ಶಾಲೆ ಮುಗಿಯುತ್ತಲೇ ಮನೆಗೆ ಓಡುತ್ತಿದ್ದರು. ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಯಾವ ರೀತಿ ಸೂಚಿಸಿದರು? ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಉಪಾಧ್ಯಾಯರು ತಪ್ಪು ಪಾದರಕ್ಷೆಯ ತುದಿಯಿಂದ ಎಚ್ಚರಿಸಲು ಪ್ರಯತ್ನಿಸಿದರು.
ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ಅವರ ಉದ್ದೇಶವಾಗಿತ್ತು. ಗಾಂಧೀಜಿಯವರು ಪರೀಕ್ಷೆಯಲ್ಲಿ ಉಪಾಧ್ಯಾಯರು ತಪ್ಪು ಪಾದರಕ್ಷೆಯ ತುದಿಯಿಂದ ಎಚ್ಚರಿಸಲು ಪ್ರಯತ್ನಿಸಿದರು. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ಅವರ ಉದ್ದೇಶವಾಗಿತ್ತು. ಶ್ರವಣನ ಪಿತೃಭಕ್ತಿ ನಾಟಕದಲ್ಲಿನ ಯಾವ ಅಂಶ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿತ್ತು? ಶ್ರವಣ ತನ್ನ ಕುರುಡು ತಂದೆ ತಾಯಿಗಳನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ. ಅದು ಗಾಂಧೀಜಿ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾಯಿತು. ತಂದೆ ತಾಯಿಗಳ ಸೇವೆ ಮಾಡಬೇಕು ಮಾಡಬೇಕೆಂಬ ಆದರ್ಶ ಅವರ ಮೇಲೆ ಪ್ರಭಾವ ಬೀರಿತು. ಹರಿಶ್ಚಂದ್ರ ನಾಟಕ ಗಾಂಧೀಜಿಯವರ ಮನಸ್ಸಿನಲ್ಲಿ ಯಾವ ರೀತಿಯ ಸ್ಫೂರ್ತಿ ತುಂಬಿತ್ತು? ಹರಿಶ್ಚಂದ್ರನಂತೆ ಎಲ್ಲರೂ ಏಕೆ ಸತ್ಯವಂತರಾಗಬಾರದು? ಇದೇ ಹಗಲು ರಾತ್ರಿ ಗಾಂಧೀಜಿ ಕೇಳಿಕೊಳ್ಳುತ್ತಿದ್ದರು, ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ ಆಪತ್ತುಗಳನ್ನೆಲ್ಲ ತಾವು ಪಡಬೇಕೆಂದು ಅವರ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶವಾಗಿತ್ತು. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗ ಪರೀಕ್ಷಾ ಕೊಠಡಿಯಲ್ಲಿ ಯಾವ ಘಟನೆ ನಡೆಯಿತು? ಇನ್ಸ್ಪೆಕ್ಟರ್ ಮಿ ಗೈಲ್ಸ್ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದರು. ಅವರು ಮೊದಲನೆಯ ತರಗತಿ ವಿದ್ಯಾರ್ಥಿಗಳಿಗೆ ಐದು ಪದಗಳನ್ನು ಬರೆಯಲು ಕೊಟ್ಟರು. ಅವುಗಳ ಪೈಕಿ ಕೆಟಲ್ ಎಂಬ ಪದವು ಒಂದು. ನಾನು ಒಂದು ನಾನು ಅದನ್ನು ತಪ್ಪಾಗಿ ಬರೆದೆ. ಅವರು ಉಪಾಧ್ಯಾಯರು ತಮ್ಮ ಪಾದರಕ್ಷೆ ತುದಿಯಂತೆ ಅವರನ್ನು ಅವರು ಎಚ್ಚರಿಸಲು ಪ್ರಯತ್ನಿಸಿದರು. ಅವರು ಆ ಸೂಚನೆಯಂತೆ ನಡೆಯಲಿಲ್ಲ. ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ಅವರೇ ತಪ್ಪನ್ನು ತಿದ್ದಿಕೊಳ್ಳಬೇಕೆಂಬುದು ನಮ್ಮ ಉಪಾಧ್ಯಾಯರ ಉದ್ದೇಶ. ಅದು ಇವರಿಗೆ ಒಪ್ಪಿಗೆ ಆಗಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಅವರು ತಿಳಿದಿದ್ದರು. ಇದರ ಪರಿಣಾಮವಾಗಿ ನನ್ನನ್ನು ಹೊರತು ಉಳಿದ ಹುಡುಗರೆಲ್ಲ ಐದು ಪದಗಳನ್ನು ಸರಿಯಾಗಿ ಬರೆದಿದ್ದರು. ಅವರೊಬ್ಬರೇ ಅವರನ್ನು ದಡ್ಡ. ಇದಾ ಇದಾದ ಮೇಲೆ ಉಪಾಧ್ಯಾಯರು ಅವರ ಮೂರ್ಖತನವನ್ನು ಅವರಿಗೆ ತೋರಿಸುವುದಕ್ಕೆ ಪ್ರಯತ್ನಪಟ್ಟರು. ಆದ್ದರಿಂದ ಅವರಿಗೆ ವೃಥಾ ಶ್ರಮವಾಯಿತು ಹೊರತು ಕಾಪಿ ಮಾಡುವ ಕಲೆ ಅವರಿಗೆ ಕೊನೆಗೂ ಬರಲೇ ಇಲ್ಲ. ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಶ್ರವಣನ ಪಿತೃಭಕ್ತಿ ಹಾಗೂ ಸತ್ಯ ಹರಿಶ್ಚಂದ್ರ ನಾಟಕಗಳು ಯಾವ ರೀತಿ ಪ್ರಭಾವ ಬೀರಿದವು? ಗಾಂಧೀಜಿಯವರ ತಂದೆ ಕೊಂಡುಕೊಂಡು ಬಂದಿದ್ದು ಒಂದು ಪುಸ್ತಕ. ಗಾಂಧೀಜಿಯವರ ತಂದೆ ಕೊಂಡುಕೊಂಡು ಬಂದಿದ್ದು ಒಂದು ಪುಸ್ತಕ ಅವರ ಕಣ್ಣಿಗೆ ಬಿತ್ತು. ಅದರ ಹೆಸರು ಶ್ರವಣನ ಪಿತೃಭಕ್ತಿ ನಾಟಕ. ಅದನ್ನು ಅವರು ಅತ್ಯಂತ ಆಸಕ್ತಿಯಿಂದ ಓದಿದ್ದೆ. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶಕರು ಅವರ ಊರಿಗೆ ಬಂದರು. ಅವರಿಗೆ ತೋರಿದ ಒಂದು ಚಿತ್ರ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ. ಆ ಪುಸ್ತಕ, ಆ ದೃಶ್ಯ ಎರಡೂ ಅವರ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾದವು. ಮತ್ತೊಂದು ನಾಟಕ ಸಂಬಂಧಿಸಿದಂತೆ ಇದೇ ಬಗೆಯ ಪ್ರಸಂಗ ನಡೆಯಿತು. ಆ ಕಾಲದಲ್ಲಿ ಒಂದು ನಾಟಕ ಮಂಡಳಿಯವರು ಪ್ರದರ್ಶಿಸುತ್ತಿದ್ದ ನಾಟಕವೊಂದನ್ನು ನೋಡಲು ಅವರು ತಂದೆಯವರು ಅವರಿಗೆ ಅನುಮತಿ ಕೊಟ್ಟಿದ್ದರು. ಅದು ಹರಿಶ್ಚಂದ್ರ ನಾಟಕ. ಅದು ಅವರ ಮನಸ್ಸನ್ನು ಸೊರಗೊಂಡಿತ್ತು. ಅದನ್ನು ಎಷ್ಟು ನೋಡಿದರೂ ಅವರಿಗೆ ತೃಪ್ತಿಯೇ ಆಗಲಿಲ್ಲ. ಆದರೂ ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟಾರೋ ಅದರ ಹುಚ್ಚು ಅವರನ್ನು ಹಗಲು ರಾತ್ರಿ ಬಿಡಲೇ ಇಲ್ಲ. ಲೆಕ್ಕವಿಲ್ಲದಷ್ಟು ಅವರು ಹರಿಶ್ಚಂದ್ರವಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡು ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಹುದು, ಇದು ಇದೇ ಹಗಲು ರಾತ್ರಿ ಅವರನ್ನು ಅವರೇ ಕೇಳಿಕೊಳ್ಳುತ್ತಿದ್ದರು. ಪ್ರಶ್ನೆ: ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟು ಕ್ಲೇಶವನ್ನೆಲ್ಲ ಆ ಪುಸ್ತಕಗಳ ಪುಸ್ತಕಗಳನ್ನೆಲ್ಲ ಅವರು ಪಡಬೇಕು. ಇದೊಂದು ಅವರ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶ ಮೂಡಿ. ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಸತ್ಯ ಅಸತ್ಯ, ಹಗಲು ರಾತ್ರಿ, ಯೋಗ ಅಯೋಗ, ದಡ್ಡ ಜಾಣ, ಪ್ರಶ್ನೆ ಉತ್ತರ, ಆಸಕ್ತಿ ನಿರಾಸಕ್ತಿ, ನ್ಯಾಯಾಲಯ ನ್ಯಾಯ ಪ್ಲಸ್ ಆಲಯ, ವಿದ್ಯಾಭ್ಯಾಸ ವಿದ್ಯೆ ಪ್ಲಸ್ ಅಭ್ಯಾಸ, ವಿದ್ಯಾರ್ಥಿ ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ, ಮತ್ತೊಂದು ಮತ್ತೆ ಪ್ಲಸ್ ಒಂದು ಮತ್ತೊಂದು, ಶಾಲೆ ಶಾಲೆಯನ್ನು ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು. ತತ್ಸಮ ತದ್ಭವ ಬರೆಯಿರಿ. ಅಕ್ಷರ ಅಕ್ಕರ, ಪುಸ್ತಕ ಹೊತ್ತಿಗೆ, ವರ್ಷ ದಿಶೆ, ನಿತ್ಯ ನಿಟ್ಟ, ಕತೆ ಕತೆ. ಸಂದರ್ಭದೊಡನೆ ವಿವರಿಸಿ. ಹಿರಿಯರು ಅನತಿಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಆಯ್ಕೆ. ಈ ವಾಕ್ಯವನ್ನು ಗೇರೂರು ರಾಮಸ್ವಾಮಿ ಅಯ್ಯಂಗಾರ್ ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ಪ್ರೌಢಶಾಲೆಯ ಪರೀಕ್ಷಾ ಕೊಠಡಿಯಲ್ಲಿ ಅಧ್ಯಾಪಕರು ಕಾಪಿ ಮಾಡಲು ಸೂಚಿಸಿದರು. ಅದು ಇವರಿಗೆ ಒಪ್ಪಿಗೆ ಆಗಲಿಲ್ಲ. ಅನಂತರ ಆ ಉಪಾಧ್ಯಾಯರು ದೋಷಗಳನ್ನು ತಿಳಿದು ಬಂದರು. ಅವರಲ್ಲಿ ಪೂಜ್ಯ ಭಾವನೆ ಕಡಿಮೆಯಾಗಲಿಲ್ಲ. ಆಗ ಗಾಂಧೀಜಿಯವರು ಈ ಮಾತನ್ನು ಹೇಳುತ್ತಾರೆ, ಇಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು. ಆಯ್ಕೆ. ಈ ವಾಕ್ಯವನ್ನು ಗೇರೂರು ರಾಮಸ್ವಾಮಿ ಅಯ್ಯಂಗಾರ್ ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ಓದಿದ ಶ್ರವಣ ಪಿತೃಭಕ್ತಿ ಎಂಬ ಪುಸ್ತಕ ಹಾಗೂ ಬೊಂಬೆ ಪ್ರದರ್ಶಕರು ತೋರಿಸಿದ ಶ್ರವಣನ ಚಿತ್ರಗಳು ಅವರ ಅಂತರಂಗದಲ್ಲಿ ಅಂಕಿತವಾದವು. ಆ ಸಂದರ್ಭದಲ್ಲಿ ಗಾಂಧೀಜಿ ಮೇಲಿನಂತೆ ಹೇಳಿಕೊಂಡರು. ಎಲ್ಲರೂ ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಆಯ್ಕೆ. ಈ ವಾಕ್ಯವನ್ನು ಗೇರೂರು ರಾಮಸ್ವಾಮಿ ಅಯ್ಯಂಗಾರರು ಅನುವಾದಿಸಿದ ಗಾಂಧೀಜಿಯವರ ಆತ್ಮಚರಿತ್ರೆ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗಾಂಧೀಜಿಯವರು ಬಾಲ್ಯದಲ್ಲಿ ನೋಡಿದ ಹರಿಶ್ಚಂದ್ರ ನಾಟಕ ಅವರ ಮನಸ್ಸನ್ನು ಸೊರಗೊಂಡಿತ್ತು. ಲೆಕ್ಕವಿಲ್ಲದಷ್ಟು ಸಲ ತಾವೇ ಹರಿಶ್ಚಂದ್ರನಾಗಿ ನಾಟಕವನ್ನು ಅಭಿನಯಿಸಿಕೊಂಡರು. ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು ಎಂಬ ಪ್ರಶ್ನೆಯನ್ನು ಹಗಲು ರಾತ್ರಿ ಕೇಳಿಕೊಳ್ಳುತ್ತಿದ್ದರು. ನಿಮಗೂ ಕೂಡ ಗಾಂಧೀಜಿಯ ಬಾಲ್ಯ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.